ಫೋಟೋ ಯಾರ್ದು ಹಿಡ್ಕೊಂಡ್ ಬಂದದ್ದು? ನೀನು ಫೋಟೋ ಯಾರ್ದು ಹಿಡ್ಕೊಂಡು ಬಂದದ್ದು?
ಹಾಯ್ ಫ್ಯಾಮ್, ನಾನು ನಿಮ್ಮ ಇನ್ನೋಸೆಂಟ್ ನಿಲನ್ ಮಾತಾಡ್ತಾ ಇರೋದು. ಎಲ್ಲರಿಗೂ ನಮಸ್ಕಾರ ಅನ್ನಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಗೊತ್ತಿದ್ದಂಗೆ soujanya case ಮುಖಾಂತರ ನಾನು ಹೋಗಿದ್ದೆ ಧರ್ಮಸ್ಥಳಕ್ಕೆ. ಅವ್ರಿಗೊಂದು ಜಸ್ಟಿಸ್ ಕೊಡೋಣ, ಸೌಜನ್ಯ ಅವ್ರಿಗೆ ಆ ಫೋಟೋ ತಗೊಂಡೋಗಿದ್ನಲ್ಲ, ಆ ಫೋಟೋನ ಅವ್ರ ಮನೆಯವ್ರಿಗೆ ಕೊಡೋಣ ಅಂತ ಹೋಗಿದ್ವಿ. ಅಲ್ಲಿ ನೋಡಿದ್ರೆ ಕಿಡಿಕೇಡಿಗಳು ಅಂತಾರಲ್ಲ, ಆಟೋ ಡ್ರೈವರ್ಸ್, ಅಲ್ಲಿರೋ ಆಟೋ ಡ್ರೈವರ್ಸ್, ಧರ್ಮಸ್ಥಳದ ಆಟೋ ಡ್ರೈವರ್ಸ್ ಬಂದ್ಬಿಟ್ಟು ನಮಗೆ ಹಲ್ಲೆ ಮಾಡಿದ್ರು, ಹೊಡೆಯಕ್ಕೆ ಪ್ರಯತ್ನ ಪಟ್ರು. ನಾವೇನು ಹಿಂದೂಗಳಲ್ವಂತೆ, ಮುಸ್ಲಿಂ ಅಂತೆ, ನಾವು ಮುಸ್ಲಿಂ ತರ ಕಾಣಿಸ್ತಿದ್ವಿ ಸರ್. ಓಲೆ ಹಾಕೊಂಡಿದೀವಿ ನೋಡಿ ಸರ್, ಪಕ್ಕಾ ಹಿಂದೂ ಸಂಕೇತ ನೋಡ್ರಿ. ಓಲೆ ಯಾರ ಯಾರು ಹಾಕಲ್ಲ? ಕೃಷ್ಣ ಹಾಕಲ್ವಾ, ರಾಮ ಹಾಕಲ್ವಾ, ಯಾರು ಹಾಕಲ್ಲ? ನಿಮಗೆ ಫಸ್ಟು ಯಾರ್ಯಾರು ಮಾತಾಡ್ತಿದ್ದಾರೆ ಅಂತ ಕೇಳಿ, ಏನೇನಾಯ್ತು ಅಂತ ನಮ್ಮ ಚಿನ್ನು ಡಿ ಬಾಸ್ ಅವರು ಹೇಳ್ತಾರೆ, ಅವ್ರ ಹತ್ರನೇ ಕೇಳಿ.
ಹೌದು, ನಾವು ಹೋಗಿದ್ವಿ ಧರ್ಮಸ್ಥಳಕ್ಕೆ, ಆಲ್ರೆಡಿ ರೀಚ್ ಆಗಿದ್ವಿ. ಜಸ್ಟ್ ನಮ್ಮ ಹತ್ರ ಒಂದು ಪ್ರೇಮ್ ಇತ್ತು. ಸೌಜನ್ಯಕ್ ಅವರು, ಆಮೇಲೆ ಇನ್ನೊಬ್ರು ಸಮೀರ್ ಅಣ್ಣವರು, ಆಮೇಲೆ ಇನ್ನೊಬ್ರು ತಿಮರೋಡಿ ತಿಮರೋಡಿ ಸರ್ ಅವರಿದ್ರು. ಮೂರ್ ಜನದು ಫೋಟೋ ಮೇಲ್ಗಡೆ ಇತ್ತು. ಆಮೇಲೆ ಮೇಲ್ಗಡೆ ನರಸಿಂಹಸ್ವಾಮಿ ಇತ್ತು. ಅದು ಆಲ್ರೆಡಿ ನಾವು ಸ್ಟೋರಿಗೂ ಹಾಕಿದ್ವಿ, ಹೋಗುವಾಗ ಹೇಳು ಹೇಳ್ಕೊಂಡೇ ಹೋಗಿದ್ವಿ. ಅಲ್ಲಿ ಆಗ ಆಗದೇನಪ್ಪಾ ಅಂದ್ರೆ, ಅಲ್ಲಿ ಜಸ್ಟ್ ಒಂದು ಫೋಟೋ ಇಟ್ಕೊಂಡು ನಾವು ಒಂದು ರೀಲ್ಸ್ ಮಾಡಿದ್ವಿ. ಏನಪ್ಪಾ ಅಂದ್ರೆ, ಆದಷ್ಟು ಬೇಗ ನಮ್ಮ ಸೌಜನ್ಯಕ್ಕೆ ನ್ಯಾಯ ಸಿಗ್ಬೇಕು, ತಪ್ಪು ಮಾಡಿದವ್ರನ್ನ ಶಿಕ್ಷೆ ಆಗ್ಲೇಬೇಕು, ಮಂಜುನಾಥ್ ಸ್ವಾಮಿ ಮೂರನೇ ಕಣ್ ತೆಗಿಲೇಬೇಕು ಅಂತ ವಿಡಿಯೋ ಮಾಡಿದ್ವಿ. ನಮ್ಮ ಹತ್ರ ಎಲ್ಲಾ ಪ್ರೂಫ್ ಇದೆ. ಆಮೇಲೆ ಅಲ್ಲಿ ಹೋದ್ಮೇಲೆ ಆ ಫೋಟೋನ ಒಡೆದಾಕಿ ನಮ್ಮ ಮೇಲೆ ದೌ- ದೌರ್ ದೌರ್ಜನ್ಯ ಮಾಡಕ್ ಬಂದ್ರು. ಅದಕ್ಕೋಸ್ಕರ ಆದಷ್ಟು ಎಲ್ಲ ನಮ್ಮನ್ನ ನಡ್ಕೊಂಡು ಎಲ್ಲ ಅಲ್ಲಿಂದ ಕರ್ಕೊಂಡು ಎಲ್ಲ ಬರ್ತಾ ಇದ್ರು ಜನಗಳು.
ಎಲ್ಲರೂ ಹೇಳ್ತಾ ಇದ್ರಿ ಆ ವಿಡಿಯೋದಲ್ಲಿ ಕೈ ಮುಗಿತಾ ಇದ್ದೀನಿ ಏನಕ್ಕೆ, ಕೈ ಮುಗಿಯೋದು ಏನಕ್ಕೆ ಬ್ರೋ, ಆ ಫೋಟೋನ ಹೊಡೆದಾಕ್ಬೇಡಿ ಅಂತ ಹೇಳಿದೆ. ಅದು ಹೊಡೆದಾಕ್ದಾಗ ನನ್ನ ಕೋಪ ಬಂತು ಸರ್. ಯಾರೋ ಇದು ಬಂದ್ರು ಅವ್ರಿಗೆ ಹೊಡೆಯಕ್ ಪ್ರಯತ್ನ ಮಾಡಿದೆ, ಅವ್ರಿಗೆ ಸಾರಿ ಕೇಳಿದ್ದು ಅಷ್ಟೇ ಬಿಟ್ರೆ ನಾವಲ್ಲ ಅವ್ರಿಗೆಲ್ಲ ಬಗ್ಗೋ ಮಾತೇ ಇಲ್ಲ.
ಅಲ್ಲಿರೋದು ಅಲ್ಲಿರೋದು ನ್ಯಾಯ ಕೊಡ್ಸೋರು ಯಾರು ಇಲ್ಲ ಧರ್ಮಸ್ಥಳದಲ್ಲಿ. ಆಟೋ ಡ್ರೈವರ್ಸ್ ಇರಲ್ಲ, ಆಟೋ ಡ್ರೈವರ್ಸ್ ನಮ್ಗೆ ಹಲ್ಲೆ ಮಾಡ್ತಾ ಇದಾರೆ. ಆಮೇಲೆ ಯಾರನ್ನ ಯಾರನ್ನ ಕರ್ಕೊಂಡ್ ಬಂದ್ರು, ಗುಂಡಾಗಳಿಗೆ ಕಿಡಿಗಳು ಗುಂಡಾಗಳು ಇದಾರಲ್ಲ, ಅವರೆಲ್ಲ ಕರ್ಕೊಂಡ್ ಬರ್ತಾ ಇದಾರೆ. ಅಲ್ಲಿ ಇರೋರು ಏನಂತಾರೆ ಗೊತ್ತಾ? ಅವ್ರ ಹೆಸರು ಏನ್ ಬ್ರೋ, ದೊಡ್ಡವ್ರ ಹೆಸರು ಹೆಗ್ಡೆ ಅವ್ರ ಹೆಸರು ಹೇಳ್ತಾರೆ, ಅವ್ರ ಫೋಟೋ.
ಹೆಗ್ಡೆ ಅವರು. ಹಾಯ್ ಫ್ಯಾಮ್, ನಾನು ನಿಮ್ಮ ಇನ್ನೋಸೆಂಟ್ ನಿಲನ್ ಮಾತಾಡ್ತಾ ಇರೋದು. ಎಲ್ಲರಿಗೂ ನಮಸ್ಕಾರ ಅನ್ನಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಗೊತ್ತಿದ್ದಂಗೆ soujanya case ಮುಖಾಂತರ ನಾನು ಹೋಗಿದ್ದೆ ಧರ್ಮಸ್ಥಳಕ್ಕೆ. ಅವ್ರಿಗೊಂದು ಜಸ್ಟಿಸ್ ಕೊಡೋಣ, ಸೌಜನ್ಯ ಅವ್ರಿಗೆ ಆ ಫೋಟೋ ತಗೊಂಡೋಗಿದ್ನಲ್ಲ, ಆ ಫೋಟೋನ ಅವ್ರ ಮನೆಯವ್ರಿಗೆ ಕೊಡೋಣ ಅಂತ ಹೋಗಿದ್ವಿ. ಅಲ್ಲಿ ನೋಡಿದ್ರೆ ಕಿಡಿಕೇಡಿಗಳು ಅಂತಾರಲ್ಲ, ಆಟೋ ಡ್ರೈವರ್ಸ್, ಅಲ್ಲಿರೋ ಆಟೋ ಡ್ರೈವರ್ಸ್, ಧರ್ಮಸ್ಥಳದ ಆಟೋ ಡ್ರೈವರ್ಸ್ ಬಂದ್ಬಿಟ್ಟು ನಮಗೆ ಹಲ್ಲೆ ಮಾಡಿದ್ರು, ಹೊಡೆಯಕ್ಕೆ ಪ್ರಯತ್ನ ಪಟ್ರು. ನಾವೇನು ಹಿಂದೂಗಳಲ್ವಂತೆ, ಮುಸ್ಲಿಂ ಅಂತೆ, ನಾವು ಮುಸ್ಲಿಂ ತರ ಕಾಣಿಸ್ತಿದ್ವಿ ಸರ್. ಓಲೆ ಹಾಕೊಂಡಿದೀವಿ ನೋಡಿ ಸರ್, ಪಕ್ಕಾ ಹಿಂದೂ ಸಂಕೇತ ನೋಡ್ರಿ. ಓಲೆ ಯಾರ ಯಾರು ಹಾಕಲ್ಲ? ಕೃಷ್ಣ ಹಾಕಲ್ವಾ, ರಾಮ ಹಾಕಲ್ವಾ, ಯಾರು ಹಾಕಲ್ಲ? ನಿಮಗೆ ಫಸ್ಟು ಯಾರ್ಯಾರು ಮಾತಾಡ್ತಿದ್ದಾರೆ ಅಂತ ಕೇಳಿ, ಏನೇನಾಯ್ತು ಅಂತ ನಮ್ಮ ಚಿನ್ನು ಡಿ ಬಾಸ್ ಅವರು ಹೇಳ್ತಾರೆ, ಅವ್ರ ಹತ್ರನೇ ಕೇಳಿ.
ಹೌದು, ನಾವು ಹೋಗಿದ್ವಿ ಧರ್ಮಸ್ಥಳಕ್ಕೆ, ಆಲ್ರೆಡಿ ರೀಚ್ ಆಗಿದ್ವಿ. ಜಸ್ಟ್ ನಮ್ಮ ಹತ್ರ ಒಂದು ಪ್ರೇಮ್ ಇತ್ತು. ಸೌಜನ್ಯಕ್ ಅವರು, ಆಮೇಲೆ ಇನ್ನೊಬ್ರು ಸಮೀರ್ ಅಣ್ಣವರು, ಆಮೇಲೆ ಇನ್ನೊಬ್ರು ತಿಮರೋಡಿ ತಿಮರೋಡಿ ಸರ್ ಅವರಿದ್ರು. ಮೂರ್ ಜನದು ಫೋಟೋ ಮೇಲ್ಗಡೆ ಇತ್ತು. ಆಮೇಲೆ ಮೇಲ್ಗಡೆ ನರಸಿಂಹಸ್ವಾಮಿ ಇತ್ತು. ಅದು ಆಲ್ರೆಡಿ ನಾವು ಸ್ಟೋರಿಗೂ ಹಾಕಿದ್ವಿ, ಹೋಗುವಾಗ ಹೇಳು ಹೇಳ್ಕೊಂಡೇ ಹೋಗಿದ್ವಿ. ಅಲ್ಲಿ ಆಗ ಆಗದೇನಪ್ಪಾ ಅಂದ್ರೆ, ಅಲ್ಲಿ ಜಸ್ಟ್ ಒಂದು ಫೋಟೋ ಇಟ್ಕೊಂಡು ನಾವು ಒಂದು ರೀಲ್ಸ್ ಮಾಡಿದ್ವಿ. ಏನಪ್ಪಾ ಅಂದ್ರೆ, ಆದಷ್ಟು ಬೇಗ ನಮ್ಮ ಸೌಜನ್ಯಕ್ಕೆ ನ್ಯಾಯ ಸಿಗ್ಬೇಕು, ತಪ್ಪು ಮಾಡಿದವ್ರನ್ನ ಶಿಕ್ಷೆ ಆಗ್ಲೇಬೇಕು, ಮಂಜುನಾಥ್ ಸ್ವಾಮಿ ಮೂರನೇ ಕಣ್ ತೆಗಿಲೇಬೇಕು ಅಂತ ವಿಡಿಯೋ ಮಾಡಿದ್ವಿ. ನಮ್ಮ ಹತ್ರ ಎಲ್ಲಾ ಪ್ರೂಫ್ ಇದೆ. ಆಮೇಲೆ ಅಲ್ಲಿ ಹೋದ್ಮೇಲೆ ಆ ಫೋಟೋನ ಒಡೆದಾಕಿ ನಮ್ಮ ಮೇಲೆ ದೌ- ದೌರ್ ದೌರ್ಜನ್ಯ ಮಾಡಕ್ ಬಂದ್ರು. ಅದಕ್ಕೋಸ್ಕರ ಆದಷ್ಟು ಎಲ್ಲ ನಮ್ಮನ್ನ ನಡ್ಕೊಂಡು ಎಲ್ಲ ಅಲ್ಲಿಂದ ಕರ್ಕೊಂಡು ಎಲ್ಲ ಬರ್ತಾ ಇದ್ರು ಜನಗಳು.
ಎಲ್ಲಾರು ಹೇಳ್ತಾ ಇದ್ರಿ ಆ ವಿಡಿಯೋದಲ್ಲಿ ಕೈ ಮುಗಿತಾ ಇದ್ದೀನಿ ಏನಕ್ಕೆ, ಕೈ ಮುಗಿಯೋದ್ ಏನಕ್ಕೆ ಬ್ರೋ, ಆ ಫೋಟೋನ ಹೊಡೆದಾಕ್ಬೇಡಿ ಅಂತ ಹೇಳಿದೆ. ಅದು ಹೊಡೆದಾಕ್ದಾಗ ನನ್ನ ಕೋಪ ಬಂತು ಸರ್. ಯಾರೋ ಇದು ಬಂದ್ರು ಅವ್ರಿಗೆ ಹೊಡೆಯಕ್ ಪ್ರಯತ್ನ ಮಾಡಿದೆ, ಅವ್ರಿಗೆ ಸಾರಿ ಕೇಳಿದ್ದು ಅಷ್ಟೇ ಬಿಟ್ರೆ ನಾವಲ್ಲ ಅವ್ರಿಗೆಲ್ಲ ಬಗ್ಗೋ ಮಾತೇ ಇಲ್ಲ.
ಅಲ್ಲಿರೋದು ಅಲ್ಲಿರೋದು ನ್ಯಾಯ ಕೊಡ್ಸೋರು ಯಾರು ಇಲ್ಲ ಧರ್ಮಸ್ಥಳದಲ್ಲಿ. ಆಟೋ ಡ್ರೈವರ್ಸ್ ಇರಲ್ಲ, ಆಟೋ ಡ್ರೈವರ್ಸ್ ನಮ್ಗೆ ಹಲ್ಲೆ ಮಾಡ್ತಾ ಇದಾರೆ. ಆಮೇಲೆ ಯಾರನ್ನ ಯಾರನ್ನ ಕರ್ಕೊಂಡ್ ಬಂದ್ರು, ಗುಂಡಾಗಳಿಗೆ ಕಿಡಿಗಳು ಗುಂಡಾಗಳು ಇದಾರಲ್ಲ ಅವರೆಲ್ಲ ಕರ್ಕೊಂಡ್ ಬರ್ತಾ ಇದಾರೆ. ಅಲ್ಲಿ ಇರೋರು ಏನಂತಾರೆ ಗೊತ್ತಾ? ಅವ್ರ ಹೆಸರು ಏನ್ ಬ್ರೋ, ದೊಡ್ಡವ್ರ ಹೆಸರು ಹೆಗ್ಡೆ ಅವ್ರ ಹೆಸರು ಹೇಳ್ತಾರೆ.
ಹೆಗ್ಡೆ ಅವರು.
ಅವ್ರ ಫೋಟೋ.